ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀವಿ ಅಂತಂದರೆ, ಮೊನ್ನೆಲ್ಲ ಬ್ಯಾಗ್ ಹಾಕಿದ್ವಿ, ಅದೆಲ್ಲ ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ಬಿಟ್ಟು ಎಲ್ಲ ಕಮೆಂಟ್ಸ್ ಮಾಡಿದ್ರಿ. ಮೇಡಮ್ ಮರ್ತೋಗಿದ್ದೆಲ್ಲ ನಾವು ಮತ್ತೆ ಮಾಡ್ತಾ ಇದ್ದೀವಿ ಅಂತೇಳಿ ಎಲ್ಲರೂ ಹೇಳ್ತಾ ಇದ್ದೀರಾ. ಈಗ ನೆಕ್ಸ್ಟು ಮೇಡಮ್ ಬಂದಿದ್ದಾರೆ, ಇವತ್ತೇನು ಹೇಳ್ಕೊಡ್ತಾರೆ ಅಂತ ಕರೆದ್ಬಿಟ್ಟು ಅವ್ರು ಬಂದಮೇಲೆ ಅವ್ರ ಜೊತೆ ಮಾತಾಡೋಣವಾ? ಓಕೆ ಮೇಡಮ್, ನಮಸ್ಕಾರ, ಬನ್ನಿ.
ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ ಮ್ಯಾಮ್, ನೀವು?
ಕ್ಲಾಸಸ್ ಹೇಗೆ ನಡೀತಾ ಇದೆ?
ತುಂಬ ಚೆನ್ನಾಗಿ ನಡೀತಾ ಇದೆ ಮ್ಯಾಮ್.
ಗುಡ್ ಗುಡ್, ನಾನು ನೋಡ್ತಾ ಇದ್ದೀನಿ ಚೆನ್ನಾಗಿ ಕಲಿತಾ ಇದ್ದಾರೆ ಕೂಡ.
ಹೌದು,
ಮತ್ತು ಆನ್ಲೈನಲ್ಲಿ ವೀಡಿಯೋಸ್ ನೋಡಿ ತುಂಬ ಜನ ಕಲಿತಾ ಇದ್ದಾರೆ, ಲೈವ್ ಕ್ಲಾಸಲ್ಲೂ ತುಂಬ ಜನ ಕಲಿತಾ ಇದ್ದಾರೆ.
ಕಲಿತಾ ಇದ್ದಾರೆ. ಹೌದು ಮ್ಯಾಮ್.
ಗುಡ್, ಖುಷಿ ಆಗ್ತಾ ಇದೆ.
ಹಾಂ,
ಕೆಲವರೆಲ್ಲ ಕಮೆಂಟ್ಸ್ಗಳು ಮಾಡಿದರು, ಕೆಲವು ಒಂಥರ ಏನಪ್ಪ ಅಂದರೆ, ಅಯ್ಯೋ ಹಳೇದು ಯಾರಪ್ಪ ಹೇಳ್ಕೊಡ್ತಾರೆ, ಯಾರಪ್ಪ ಕಲಿತಾರೆ, ಈಗ ಇದನ್ನ ಮಾಡ್ಕೊಂಡು ಕೂತಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ರು.
ಕಲಿತಾರೆ. ಹಾಂ,
ಅಡುಗ್ಲಜ್ಜಿ ಕತೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು
ಎಷ್ಟು ಜನ ಇಂಟ್ರೆಸ್ಟಿಂದ ಕಲಿತಾ ಇದ್ದಾರೆ ಗೊತ್ತಾ ಕಮೆಂಟ್ ಮಾಡಿದವ್ರಿಗೆ. ಬಟ್ ಅವ್ರಿಗೆ ಹೇಳ್ಬೇಕು ಅಂತೇನಿಲ್ಲ, ಯಾವುದನ್ನು ಹಳೇದು ಅಂತ ಬಿಸಾಕಂಗಿಲ್ಲ ಕಣ್ರೋ. ಅದನ್ನು ನಾವು ಹೊಸ್ದಾಗಿ ಕ್ರಿಯೇಟ್ ಮಾಡ್ತೀವಿ ಅಂದರೆ, ಈಗ ಬ್ಯಾಗ್ಗಳೆಲ್ಲ ಎಷ್ಟು ಓಡ್ತಾ ಇದೆ ಗೊತ್ತಾ, ಆರ್ಡರ್ಗಳು ಎಷ್ಟು ಬರ್ತಾ ಇದ್ದಾವೆ ಗೊತ್ತಾ. ನೀವೇ ಬಿಸ್ನೆಸ್ನ ಡೆವಲಪ್ ಮಾಡ್ಕೋಬೇಕು, ಅಷ್ಟು ರೇಂಜಿಗೆ ಪ್ರಪಂಚದಲ್ಲೆಲ್ಲ ಚೇಂಜ್ ಆಗ್ತಾ ಇರತ್ತೆ. ಈಗ ನಾನು ಹಾಕ್ಕೊಂಡಿರೋ ಡಿಸೈನು ಮೊದಲೆಲ್ಲ ಬಂದಿತ್ತು, ಮೊದಲೆಲ್ಲ ಈ ಡಿಸೈನು ಈಗ ಪಫ್ ಸ್ಲೀವ್ ಅಂತೇಳಿ ಟ್ರೆಂಡಿಂಗ್ ಆಗಿದೆ.
ಹೌದು, ಮೊದಲೆಲ್ಲ ಇದ್ದಿದ್ದು ಅದೇ ಡಿಸೈನು.
ನಾವೆಲ್ಲ ಹೆಸರು ಬಂದಿದೆ, ಯಾವುದು ಹಳೇದೇನೆ ಹೊಸ ಹೊಸದಾಗಿ ಕ್ರಿಯೇಟ್ ಮಾಡಿಕೊಂಡು ಹೊಸ ಸ್ಟೈಲಲ್ಲಿ ಸ್ವಲ್ಪ ಹೊಲ್ಕೊತಾ ಇದಾರೆ.
ಅದಕ್ಕೊಂದು ಹೆಸರು ಬಂದಿದೆ ಮ್ಯಾಮ್ ಅಷ್ಟೇ.
ಯಾವುದು ಹಳೇದಲ್ಲ. ಈಗ ಹೊಸ ಬ್ಯಾಗಲ್ಲಿ ಡಿಸೈನ್ ಮಾಡ್ತಾ ಇರೋದ್ರಿಂದ ನ್ಯೂ ಟ್ರೆಂಡೇ ಆಗೋಗಿದೆ.
ಮ್ಯಾಮ್, ಅವಾಗ ಬರೀ ಸ್ಕ್ವೇರ್ ಬ್ಯಾಗ್ ಮಾತ್ರ ಮಾಡ್ತಾಯಿದ್ರು, ಈಗ ಅದ್ರಲ್ಲಿ ವೆರೈಟಿ ವೆರೈಟಿ ಬಂದಿದೆ.
ವೆರೈಟಿ ವೆರೈಟಿ ಡಿಸೈನ್ನ ಮಾಡ್ತಾ ಇದ್ದಾರೆ.
ಹೌದು
ಹೌದು, ಅದಕ್ಕೆ ನಾನು ಮೊನ್ನೆ ಕಮೆಂಟ್ಸ್ ನೋಡಿ ಅಂದ್ಕೊಂಡೆ, ಇದು ಯಾರಪ್ಪ ಮತ್ತೆ ಎಲ್ಲಿ ನೀವು ಬೇಜಾರು ಮಾಡ್ಕೊಂಬಿಡ್ತಾರೆ ಹಳೇದು ಅಂತಿದ್ದಾರೆ ಮ್ಯಾಮ್ ಅಂತ ಅಂದ್ಬಿಟ್ಟು. ಬೇಡ, ಹಳೇದಲ್ಲ ಕಣ್ರೋ ಅದು. ಮತ್ತು ಕೆಲವರು ನೋಡಿರ್ತಾರೆ ಅದು ಕಮೆಂಟ್ಸ್ನ, ಕಮೆಂಟ್ಸ್ ಹಾಕ್ತವ್ರಿಗೆ ಹಳೇದು ಯಾವುದೂ ಅಲ್ಲ ಕಣ್ರೋ, ನಿಮ್ಗೆ ಇಷ್ಟ ಇಲ್ವಾ ಬಿಡಿ, ಬೇಡ. ಇಷ್ಟ ಇರೋರು ಕಲಿತಾರೆ. ಎಷ್ಟು ಜನ ಕಲಿತಾ ಇದ್ದಾರೆ ಗೊತ್ತಾ? ಅವ್ರ ಕಮೆಂಟ್ಸ್ನಾಗಲಿ, ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳಾಗಲಿ, ಲೈವ್ ಕ್ಲಾಸಿಗೆ ಸೇರ್ಕೊಂಡಿರೋ ಕಲಿತಾ ಇರಲಿ, ನಾವು ಮಾಡೋ ಕೆಲಸ ಒಂದು 10 ಅಲ್ಲ ಒಂದು 20 ಜನಕ್ಕೆ ಒಳ್ಳೇದಾಗ್ತಾ ಇದ್ದರೆ ಯಾಕೆ ಮಾಡಬಾರ್ದು ಅಲ್ವಾ? ಹಂಗಾಗಿ ನಾವು ಕ್ಲಾಸ್ನ ಶುರು ಮಾಡಿದ್ದೀವಿ, ಮಾಡ್ತೀವಿ, ಮುಂದೂ ಮಾಡ್ಕೊಂಡು ಹೋಗ್ತೀವಿ. ಯಾವ ಒಟ್ಟಿನಲ್ಲಿ ಅವ್ರಿಗೊಂದು ಒಳ್ಳೇದಾಗಬೇಕು ಅಷ್ಟೇ ನಮ್ಮ ಉದ್ದೇಶ. ಅವರಂದ್ರು ಇವರಂದ್ರು ಅಂತ ಯಾವುದೇ ಕಾರಣಕ್ಕೂ ಬಿಡಲ್ಲ. ನಮ್ಮ ಮನಸ್ಸಿಗೆ ಇದು ಸರಿ ಅನ್ಸಿದ್ರೆ ಖಂಡಿತ ಅದು ನಾವು ಮಾಡ್ಕೊಂಡು ಹೋಗ್ತೀವಿ. ನಾವು ಮಾಡೋದು ಒಳ್ಳೆ ಕೆಲಸ. ಹತ್ತಾರು ಜನ ಇದನ್ನು ಕಲ್ತ್ಕೊಂಡು ದುಡಿಮೆ ಮಾಡ್ಕೊಂಡು ಅದ್ರಲ್ಲಿ ಜೀವನ ಮಾಡ್ಕೋಬೇಕು ಅನ್ನೋರು ತುಂಬ ಜನ ಇದ್ದಾರೆ. ಮಾಡಲಿ ಅಲ್ಲ, ತಪ್ಪೇನಿದೆ <laughs> ಅಲ್ವಾ?
ಹೌದು
ಓಕೆ ಓಕೆ ಮ್ಯಾಮ್, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಮ್ಯಾಮ್. ಇವತ್ತು ಅವತ್ತು ವಿಡಿಯೋದಲ್ಲೇ ಕೇಳಿದರು ಡಬಲ್ ಕಲರಲ್ಲಿ ತೋರಿಸ್ಕೊಡಿ ಅಂತ.
ತೋರಿಸ್ಕೊಡಿ ಅಂತ. ಹಾಂ,
ಅದಕ್ಕೆ ಇವತ್ತು ದೊಡ್ಡ ಸೈಜಲ್ಲಿ ಸ್ವಲ್ಪ ಡಬಲ್ ಕಲರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ.
ತೋರಿಸ್ತಾ ಇದೆ. ಸೈಜು ಚೇಂಜ್ ಆಗತ್ತೆ, ಕಲರ್ ಚೇಂಜ್.
ಸೈಜು ಚೇಂಜ್ ಆಗುತ್ತೆ, ಕಲರ್ ಚೇಂಜ್ ಆಗುತ್ತೆ.
ಎಸ್, ಮೊನ್ನೆ ಒಬ್ರು ಕಮೆಂಟ್ ಕೂಡ ಮಾಡಿದರು, ನೋಡ್ರಪ್ಪ ನಿಮ್ಮ ಕಮೆಂಟ್ಸ್ಗೆ ರೆಸ್ಪಾನ್ಸ್ ಮಾಡಿದ್ದೀವಿ ನಾವು. <laughs> ಓಕೆ, ಒಂದೇ ಕಲರ್ ಆದರೆ ಅದು ನಿಮ್ಗೆ ಸರಿಯಾಗಿ ಕಾಣಿಸಲ್ಲ ಮ್ಯಾಮ್, ಡಬಲ್ ಕಲರಲ್ಲಿ ಹೇಳ್ಕೊಡಿ ಅಂತ ಕೇಳಿದ್ರಿ. ಡಬಲ್ ಕಲರ್ ಹೇಳ್ಕೊಡ್ತಾ ಇದೀವಿ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಸ್ವಲ್ಪ ಇದು ದೊಡ್ಡ ಸೈಜ್ ಆಗಿರುತ್ತೆ, ಕಲ್ತ್ಕೊಳ್ಳಿ.
ಹೌದು,
ಹೋಗ್ತಾ ಹೋಗ್ತಾ ಸೈಜು ಚೇಂಜ್ ಆಗುತ್ತೆ, ಆಮೇಲೆ ಡಿಸೈನ್ಗಳು ಚೇಂಜ್ ಆಗುತ್ತೆ.
ಡಿಸೈನ್ಸು ಚೇಂಜ್ ಆಗುತ್ತೆ.
ಆಮೇಲೆ ಕ್ಲಾಸಸ್ ಕೂಡ ಶುರುವಾಗಿದೆ. ಯಾರಾದರೂ ಸೇರ್ಕೋಬೇಕು ಅನ್ನೋರು ನೀವು ಫೋನ್ ಮಾಡಿ ಕ್ಲಾಸಿಗೂ ಸೇರ್ಕೋಬೋದು. ಕೆಲವ್ರಿಗೆ ಹೇಳಿದ್ವಿ ನಾವು ಮೆಂಬರ್ಶಿಪ್ ತೊಗೊಳೋರು ಬೇಕು ಅಂದರೆ ಫೋನ್ ಮಾಡಿ ಮೆಂಬರ್ಶಿಪ್ ತೊಗೊಳ್ಳಿ. ಕೆಲವೊಂದು ಕ್ಲಾಸ್ಗಳನ್ನ ನಾವು ಫ್ರೀ ಕ್ಲಾಸಸ್ ಮಾಡ್ತಾ ಇದ್ದೀವಿ. ನೀವು ಕ್ಲಾಸ್ನ ಫ್ರೀಯಾಗಿ ಕೆಲವೊಂದೊಂದು ಎಲ್ಲವೂ ಅಂತಲ್ಲ, ಯಾವ್ಯಾವ ಅಂತ ಓದ್ವ ಇದರಲ್ಲೂ ಹೇಳಿದ್ವಿ. ಕೆಲವೊಂದು ಕ್ಲಾಸ್ ಫ್ರೀ ಕ್ಲಾಸ್ನ ನೀವು ಅಟೆಂಡ್ ಮಾಡ್ಬೋದು. ಓಕೆ ಮ್ಯಾಮ್, ಅವ್ರಿಗೆ ತೋರಿಸ್ಕೊಡ್ತೀರಾ ಇವತ್ತು?
ಎಸ್ ಮ್ಯಾಮ್, ತೋರಿಸ್ಕೊಡ್ತೀನಿ.
ಗುಡ್, ಓಕೆ ಸರಿ, ನಾನು ಕ್ಲಾಸ್ ಇದೆ, ಬರ್ತೀನಿ.
ಓಕೆ ಮ್ಯಾಮ್, ಆಯಿತು.
ಓಕೆ ನೋಡಿ ಮೇಡಮ್ ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಏನಾರು ಡೌಟ್ ಇದ್ದರೆ ಕಮೆಂಟ್ಸ್ ಆಗಿ. ನೆಕ್ಸ್ಟ್ ಇದರಲ್ಲಿ ನಾವು ಅದನ್ನು ಹೇಗೆ ಅದು ಹೆಂಗೆ ಈಗ ನೋಡಿ ಇವಾಗ ಕಲರ್ ಚೇಂಜ್ ಮಾಡಬೇಕು ಅಂತ ಯಾರು ಕಮೆಂಟ್ಸ್ ಮಾಡಿದ್ರೆ ನಾವು ಚೇಂಜ್ ಮಾಡಿ ಮಾಡಿಕೊಡ್ತಾ ಇದೀವಲ್ಲ, ಅದೇ ರೀತಿ ಹೇಳ್ಕೊಡೋದು. ಮ್ಯಾಮ್ ಇನ್ನೂ ಸ್ವಲ್ಪ ನಿಧಾನ ಏನಾದ್ರು ಕಮೆಂಟ್ಸ್ ಹಾಕಿದ್ರೆ ನಾವು ಚೇಂಜಸ್ ಮಾಡಿ ಹೇಳ್ಕೊಡ್ತೀವಿ. ಕ್ಲಾಸಲ್ಲಿ ಲೈವಲ್ಲಿರೋರಾದರೆ ಮೇಡಮ್ ಇದೇ ಹೇಳ್ಕೊಡಿ ಅಂತ ನೇರವಾಗಿ ಕೇಳ್ತಾರೆ.
ನೇರವಾಗಿ ಕೇಳ್ತಾರೆ.
ನೀವು ಕೇಳೋಕ್ಕಾಗಲ್ಲ, ನೀವು ಕಮೆಂಟ್ಸ್ ಮಾಡಿದ್ರೇ ನಾವು ಆನ್ಸರ್ ಮಾಡಿನೇ ನಿಮ್ಗೆ ರಿಪ್ಲೈ ಮಾಡಬೇಕು ಅಲ್ವಾ? ಸರಿ ಕಣ್ರ, ಓಕೆ.
ಓಕೆ ಮ್ಯಾಮ್. ಓಕೆ, ಇವತ್ತು ನಾವೇನು ಹೇಳ್ಕೊಡ್ತಾ ಇದ್ದೀವಿ ಅಂತ ಆಲ್ರೆಡಿ ಗೊತ್ತಾಗಿದೆ. ಡಬಲ್ ಕಲರ್ ವಯರ್ನಲ್ಲಿ ಸ್ವಲ್ಪ ದೊಡ್ಡ ಸೈಜ್ ಬ್ಯಾಗ್ನ ನಾನು ಯಾವ ರೀತಿ ಹಾಕೋದು ಅಂತ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಅದಕ್ಕೆ ನಾನಿಲ್ಲಿ ಪಿಂಕ್ ಆ್ಯಂಡ್ ಎಲ್ಲೋ ಎರಡು ಕಲರ್ ವಯರ್ನ ತೊಗೊಂಡಿದ್ದೀನಿ. ಮಾಮೂಲು ಒಂದು ಟ್ರಿಮ್ಮರ್ ಬೇಕು ಕಟ್ ಮಾಡಲಿಕ್ಕೆ, ಅಳತೆ ಮಾಡ್ಕೊಳ್ಳಿಕ್ಕೆ ಸ್ಕೇಲ್ ಬೇಕು. ಶುರು ಮಾಡೋಣವಾ? ಓಕೆ,
ಓಕೆ,
ಮೊದಲು ನಾವು ಪಿಂಕ್ ವಯರ್ನ ಬೇಸಾಗಿ ತಗೊಳ್ಳೋಣ. ಯಾವುದು ಎಷ್ಟು ಪೀಸ್ ಬೇಕಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ.
ಉಕ್ಪಟ್ಟಿ ಕಾಜಾಪಟ್ಟಿ ಫೋಟೋ ಬಂದಿಲ್ಲ. ಇದು ಪರವಾಗಿಲ್ಲ, ಗುಡ್ ಅಂತ ಇಲ್ಲ. ಯಾಕೆ ಗುಡ್ ಅಂತ ಇಲ್ಲ ಅಂತಂದ್ರೆ ಇದೆಲ್ಲ ಲೈನಿಂಗ್ ಹಾಕಿ ಹೊಲಿಯೋ ಬಟ್ಟೆ. ನೀವು ಲೈನಿಂಗ್ ಅಲ್ಲಿ ಕಟ್ ಮಾಡಿದ್ರೆ ಚೆನ್ನಾಗಿ ಬರ್ತಿತ್ತು. ನೀವು ಪಿಂಕ್ ಕೊಡೋ ತರ ಫೀಲ್ ಆಗಿತ್ತು ಅಂತಾನೆ ಕಷ್ಟ ಈ ತರ ಹೊಲಿಯಕ್ಕೆ. ಈ ತರ ನಾನು ಫಸ್ಟ್ ಬಟ್ಟೆ ತೋರಿಸಿದ್ರೆ ಹೇಳ್ತಾ ಇದ್ದೆ ಈ ತರ ಬಟ್ಟೆ ಬೇಡ ಕಣೋ, ಕಾಟನ್ ಲೈನಿಂಗ್ ಅಲ್ಲಿ ಹೊಲೀರಿ ಅಂತ.
ಓಕೆ, ಈಗ ನಾವು
ಪರವಾಗಿಲ್ಲ, ಈ ಬ್ಲೌಸ್ ಪೀಸು ಫಿನಿಶಿಂಗ್ ಗುಡ್ ಅಂತ ಅನ್ಸಲ್ಲ ಅದು.
ಮೊದಲು ಪಿಂಕ್ ವಯರ್ನ ನಾವು ತಳ ಹಾಕೋದಕ್ಕೆ ನೋಡಿದ್ರಿ ಅಲ್ವಾ ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ತಳ ಹಾಕ್ಕೊಳ್ಳೋದು ಅಂತ.
ಇವಕ್ಕೆಲ್ಲ ಲೈನಿಂಗ್ ಹಾಕ್ಬೇಕು. ನೆಕ್ಸ್ಟ್ ಹೊಲಿಬೇಕಾದ್ರೆ ಲೈನಿಂಗ್ ಬೇಕಾದ್ರೆ ನೋಡ್ಕೊಂಡು ಮಾಡ್ಬೋದು. ಓಕೆನಾ? ಉಕ್ಪಟ್ಟಿ ಕಾಜಾಪಟ್ಟಿ ಫೋಟೋ ಕೇಳಿ.
ಅದಕ್ಕೆ ಕಟ್ ಪೀಸ್ ನಾವು 15 ಪೀಸ್ಗಳನ್ನ ತಗೋಬೇಕು.
ಓಕೆ,
15 ಪೀಸ್ನ ನಾವು ಸ್ಕೇಲಲ್ಲಿ, ಇದು 1 ಫೀಟ್ ಸ್ಕೇಲು, ಅಂದರೆ 1 ಅಡಿ ಸ್ಕೇಲು.
ಮತ್ತೆ ಇನ್ನ ಯಾರನ್ನ ಮಾತಾಡ್ಸಿಲ್ಲ ನಾನು? ಮಾತಾಡ್ಸಿಲ್ಲ ಮಾತಾಡ್ಬೇಕು.
1
ಹೇಳು ಅನಿತಾ.
2
ಲಾಸ್ಟ್ ವೀಕು
3 4 4.5 ತಗೊಳ್ಳಿ ಸಾಕು.
ಒಂದು ನಿಮಿಷ ಅನಿತಾ, ನಿಧಾನ ಆಯ್ತು. ಅದೇ ಊರಿಗೆ ಹೋಗಿದ್ದೆ ಅಂತ ಅಂದೆ ಅಲ್ವಾ?
ಓಕೆ, ಕಾಣಿಸ್ತಿದೆ ಅಲ್ಲ? ಇಲ್ಲಿ 15 ಇದೆ ನೋಡಿ, ಅಲ್ಲಿಗೆ ತಗೊಳ್ಳಿ.
ಊರಿಗೆ ಹೋಗಿದ್ದೆ ಅಂದೆ ಅಲ್ಲ?
4.5 ಉದ್ದ ಬೇಕು, 4.5 ಅಡಿಯಷ್ಟು ಒಂದು ಪೀಸ್ ವಯರು ಬೇಕು.
ಅದೇ ಗೊತ್ತಾಯ್ತು, ಒಂದ್ ವಾರ ರಜೆ ಮಾಡ್ತಾರೆ ಊರಿಗೆ ಹೋಗಿದ್ದೆ ಅಂತ ಹೇಳ್ದೆ ಅಲ್ವಾ ಅಂದೆ
ಈ ರೀತಿಯಾಗಿ ನಿಮಗೆ
ಅನಿತಾ.
8 ಪೀಸ್ ವಯರ್ನ ನಾವು ಕಟ್ ಮಾಡ್ಕೋಬೇಕು.
ಓಕೆ, ಪರವಾಗಿಲ್ಲ ಬಿಡು. ಇವತ್ತು ಇದನ್ನ ಫಿನಿಶ್ ಮಾಡು, ನೆಕ್ಸ್ಟ್ ಲೆವೆಲ್ ಡಿಸೈನ್
8 ಪೀಸ್ನ ನೀವು ಕಟ್ ಮಾಡ್ಕೊಳ್ಳಿ.
ನಾನು ಡಿಸೈನ್ ಮಾತಾಡ್ತಾ ಇದ್ದೀನಿ.
ನಾನು ಹೇಳಿರೋದು ನಿಮಗೆ 15 ಪೀಸ್ ಬೇಕು.
ಬಟ್ಟೆ ಕೂಡ ಎಲ್ಲಿ ಅವರೇ ಬರ್ಬೇಕು ನಾಳೆನೇ.
ಡಬಲ್ ಕಲರ್ ಆಗಿರೋದ್ರಿಂದ ಇದು 8 ಪೀಸ್ ಸಾಕು.
ಇನ್ನು 7 ಪೀಸ್ ವಯರ್ನ ಇದೇ ಅಳತೆಗೆ ನಾವು ಯೆಲ್ಲೋ ಕಲರಲ್ಲಿ ಕಟ್ ಮಾಡ್ಕೋಬೇಕು.
ಏನಾಗ್ತಾ
ಈಗ ಪಿಂಕ್ ವಯರ್ನ ನಾವು 8 ಪೀಸ್ ಕಟ್ ಮಾಡ್ಕೊಂಡ್ವಿ ಅಲ್ವಾ, ಅದೇ ಪಿಂಕ್ ಅಳತೆಗೆನಲ್ಲಿ ಯೆಲ್ಲೋ ಕಲರ್ ವಯರ್ನ ನಾನಿಲ್ಲಿ ಕಾಂಬಿನೇಷನ್ ಆಗಿ ಪಿಂಕ್ ಆ್ಯಂಡ್ ಯೆಲ್ಲೋ ತೊಗೊಂಡಿದ್ದೀನಿ.
ಅದನ್ನ ನಾನು ಮೋಸ್ಟ್ಲಿ ಮೈಕ್ ಆಫ್ ಮಾಡಿ, ಮೈಕ್ ಆನ್ ಮಾಡಿ.
ನಿಮಗೆ ಯಾವ ಕಾಂಬಿನೇಷನ್ ತೊಗೋತೀರಾ ಅದರಲ್ಲಿ ಒಂದು ಕಲರ್ನ 8 ಪೀಸ್ ತೊಗೊಳ್ಳಿ, ಇನ್ನೊಂದು ಕಲರ್ನ ಈ ರೀತಿ 7 ಪೀಸ್ ತೊಗೊಳ್ಳಿ.
ನಾನು ಅಲ್ಲಿ ಹೇಳಿದ್ದು 50 ಪೀಸ್ ನಾನು ಮಾರ್ಕ್ ಹಾಕೋದು ಎಲ್ರಿಗೂ ತೋರಿಸ್ತೀನಿ, ನೋಡ್ಕೊಳ್ಳಿ. ಅವಾಗ ಡೌಟ್ ಕೇಳ್ಬೋದು. ಎಲ್ಲರೂ ನೋಡ್ಕೊಳ್ರು.
ನಾವು ಇದನ್ನು ಹಾಕ್ತಾ ಇರೋದು 15 ಸೈಜಿನ ಅಳತೆಗೆ, ಓಕೆನಾ?
ಇದರಲ್ಲಿ ಕಾಮನ್ ಮೆಜರ್ಮೆಂಟ್ ಅಲ್ಲಿ ನೀವು ರೋಟಿ ಕ್ಲಾಸಸ್ ಇದ್ದೀರಲ್ಲ ಸುಮಾ, ಇದು ಕಾಮನ್ ಮೆಜರ್ಮೆಂಟ್ ಅಲ್ಲಿ ಯಾವ ರೀತಿ ಮಾರ್ಕ್ ಹಾಕೋದು ಅಂತ ನೋಡ್ಕೊಳ್ಳಿ, ಆಯ್ತಾ?
ಈಗ ಇದೇ ಥರ ನಾನೀಗ ಯೆಲ್ಲೋ ಕಲರ್ನು ಕೂಡ 7 ಪೀಸ್ ಕಟ್ ಮಾಡ್ಕೋತೀನಿ.
ಯಾರು ಕಡಿಮೆ ರೇಟಲ್ಲಿ ಕೇಳ್ತಾರೆ, ಇವ್ರು ಮಾಡ್ಕೊಳ್ರು ಅಂತೆ. ಇವು ಬೇಸಿಕ್ ಕ್ಲಾಸ್ ಇವತ್ತೆಲ್ಲ ಜಾಯಿನ್ ಆಗಿರಲ್ಲಪ್ಪ, ನಿಮ್ಮನ್ನೆಲ್ಲ ಮಾತಾಡಿಸ್ತೆ ಅಲ್ವಾ, ನೀವು ನೋಡ್ಕೊಳ್ಳಿ.
ನೀವು ಅದೇ ರೀತಿ ಕಟ್ ಮಾಡ್ಕೊಳ್ಳಿ.
ನಿಮಗೆ ಬೇಸಿಕ್ಕಿಂದ ಮತ್ತೆ ಬರ್ತೀನಿ ನಾನು, ಮಧ್ಯದಲ್ಲಿ ನಿಮಗೆ ಬ್ಲೌಸ್ ಕಟಿಂಗ್ ಮಾಡ್ಸಲ್ಲ.
ಓಕೆ, ನನಗೆ ಈಗ ಇದು ನಾನು ಮೊದಲು ಕೂಡ ಒಂದು 2 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ಲಾಸ್ಟಲ್ಲಿ 2 ಪೀಸ್ ಕಟ್ ಮಾಡಿದ್ದೀನಿ ನೋಡಿ.
ನೀವು ನೋಡಿ, ನೀವು ಅಲ್ಲಿ ಹೋದ್ಮೇಲೆ ಇಲ್ಲಿ ಬರುತ್ತೆ, ಓಕೆನಾ?
ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ಳಿ, ಸರಿನಾ? ಈ ಕಟ್ ಮಾಡಿ ಆದಮೇಲೆ ಯಾವ ರೀತಿ ಹಾಕೋದು ನನ್ನ ಇಲ್ಲಿಂದ ನೋಡೋಣ.
ನಾನು ಮಾರ್ಕ್ ಹಾಕಿ ಹೇಳೋವರೆಗೂ ಮಾತಾಡಬಾರ್ದು, ಎಲ್ಲ ಮೈಕ್ ಆಫ್ ಆಗುತ್ತೆ. ಆಮೇಲೆ ನಾನು ಒಬ್ಬೊಬ್ಬರನ್ನೇ ಕೇಳ್ತೀನಿ ಡೌಟ್ನ, ಅವಾಗ ಹೇಳಿ.
ಓಕೆ, ಈಗ ನಮಗೆ ಈ ವಯರ್ನ ನಾವು ರನ್ನಿಂಗ್ ವಯರ್ ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ದೆ. ಈ ರನ್ನಿಂಗ್ ವಯರ್ನ ಸ್ವಲ್ಪ ಬಿಟ್ಕೋಬೇಕು, ಈ ರೀತಿ ಸ್ವಲ್ಪ ಬಿಟ್ಕೊಂಡು ಹೀಗೆ ಒಂದು ದಾರದಲ್ಲಿ ನಾವೀಗ ಕಟ್ಕೊಂಬಿಡೋಣ, ಸರಿನಾ? ಈ ರೀತಿ ಬಿಗಿಯಾಗಿ ಕಟ್ಕೊಂಬಿಡಿ.
ಇಷ್ಟು ಕಾಣಿಸ್ತಾ ಇದೆಯಾ?
ಈಗ ಇದಕ್ಕೆ ನಾವೇನು ಪೀಸ್ಗಳಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವಾ, 7 ಪೀಸು ಎಲ್ಲೋ ಕಟ್ ಮಾಡಿದ್ದೀವಿ, 8 ಪೀಸು ಪಿಂಕ್ನ ಕಟ್ ಮಾಡಿದ್ದೀವಿ.
ಪೇಪರ್ ಕಾಣಿಸ್ತಾ ಇದೆಯಾ? ಯಾರಾದ್ರೂ ಒಬ್ರು ತಂದು ಕಾಣಿಸ್ತಾ ಇದೆ ಅಂದ್ರೆ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ.
ಈಗ ಈ ವಯರ್ಗಳನ್ನ ಹಾಕ್ಕೊಳ್ತಾ ಹೋಗೋಣ.
ಮಧ್ಯದಲ್ಲಿ ಡೌಟ್ ಕೇಳಿ, ಇದೆಲ್ಲ ಹೇಳಾದ್ಮೇಲೆ ನಾನೇ ಕೇಳ್ತೀನಿ ಡೌಟ್ ಇದ್ರೆ ಕೇಳಿ ಅಂತ, ಅವಾಗ ಒಬ್ಬೊಬ್ರೆ ಡೌಟ್ ಕೇಳಿ.
ಯಾವ ಥರ 2 ಪೀಸು ತೋರಿಸ್ತೀನಿ ನೋಡಿ. ಈಗ ಪಿಂಕ್ ಕಟ್ ಪೀಸ್ ಆಗಿರೋ ವಯರ್ನ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳೋಣ.
ಓಕೆ, ನೀವು ಫಸ್ಟ್ ಏನ್ ಮಾಡ್ಬೇಕಪ್ಪ, ಅಳತೆ ತಗೋಬೇಕಾದ್ರೆ ಗಮನ ಇಟ್ಟು ನೋಡಿ.
ಫೋಲ್ಡ್ ಮಾಡಿಕೊಂಡು ಇಲ್ಲಿ 3 ಇಂಚು, 4ರಿಂದ 5 ಇಂಚಷ್ಟು ಈ ಎಲ್ಲೋ ರನ್ನಿಂಗ್ ವಯರ್ ಏನಿದೆ ನಾವು ತೊಗೊಂಡಿದ್ದೀವಲ್ಲ ರನ್ನಿಂಗ್ ವಯರ್, ಇದು ಈ ರನ್ನಿಂಗ್ ವಯರ್ನ ಕಮ್ಮಿ ತೊಗೋಬೇಕು.
ಎಲ್ಲಪ್ಪ ಹೆಂಗ್ ಅಳತೆ ಫಸ್ಟ್
4ರಿಂದ 5 ಇಂಚಷ್ಟು ಕಮ್ಮಿ ತೊಗೋಬೇಕು, ಓಕೆನಾ?
ಉಕ್ಕಿನಿಂದ
5 ಇಂಚು ಕಮ್ಮಿ ತೊಗೊಂಡು ಇಲ್ಲಿಗೆ ನಾವು ಫೋಲ್ಡ್ ಮಾಡ್ಕೋಬೇಕು.
ತಗೋಬೇಕು. ಎಲ್ಲ ಅದನ್ನೆಲ್ಲ ಬೇಡ. ಇಲ್ಲಿಂದ ಟೇಪ್ ತಗೊಳ್ಳಿ,
ನೋಡಿ, ಇಲ್ಲಿಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ಕಟ್ ಪೀಸ್ ವಯರ್ನ ಇದರೊಳಗಡೆ ಹಾಕಿ ನಾಟ್ನ ರೆಡಿ ಮಾಡ್ಕೋಬೇಕು.
ರೆಡಿ ತಗೋಬೇಕಾದ್ರೆ
ನೋಡಿ, ಈ ರೀತಿಯಾಗಿ ಕಾಣಿಸ್ತಿದೆ ಅಲ್ಲ?
ಕಾಜಾಪಟ್ಟಿ ಕಡೆ ತಗೋಬಾರ್ದು. ಯಾಕಪ್ಪ ತಗೋಬಾರ್ದು ಅಂತಂದ್ರೆ ಪಟ್ಟಿ ನಮಗೆ ಕರೆಕ್ಟ್ ಮೆಜರ್ಮೆಂಟ್ ಬರುತ್ತೆ, ಕಾಜಾಪಟ್ಟಿ 1 ಇಂಚು ನಮಗೆ ಎಕ್ಸ್ಟ್ರಾ ಸಿಗುತ್ತೆ.
ಸೇಮ್ ಇದೇ ರೀತಿ ನಿನ್ನೆ ಎಲ್ಲ ಹಾಕಿದ್ವಲ್ಲ ಅದೇ ರೀತಿ ನಾಟು ತಗೋಬೇಕು. ನೋಡಿ, ಫಸ್ಟ್ ಕೆಳಗಡೆ ವಯರ್ನ ಎಳಿಬೇಕು ರನ್ನಿಂಗ್ ವಯರು, ಆಮೇಲೆ ಮೇಲ್ಗಡೆ ವಯರ್ನ ಎಳಿಬೇಕು.
ಅರ್ಥ ಆಯ್ತಾ? ಎಲ್ಲರೂ ಕ್ಯಾಮ್ರಾ ಆನ್ ಮಾಡ್ಕೊಳ್ಳಿ, ನಿಮ್ಮ ಫೇಸ್ ನಾನು ನೋಡ್ತಾ ಇರ್ತೀನಿ, ನೀವು ಅರ್ಥ ಆಗತ್ತೆ ಅರ್ಥ ಆಗ್ಲಿ, ಇಲ್ಲ ಅಂತಂದ್ರೆ ಹಿಂಗ ಮಾಡ್ತೀನಿ.
ನೆಕ್ಸ್ಟು ಇದೇ ರೀತಿ ನಾನಿಲ್ಲಿಗೆ 2 ಪೀಸು ಪಿಂಕನ್ನು ಸೇರಿಸ್ಕೋತೀನಿ.
ಓಕೆ, ನಿಮ್ಮ ಫೇಸ್ ನನಗೆ ಕಾಣ್ತಾ ಇರಬೇಕು. ಇದು 1 ಇಂಚ್ ಇದೆ.
ಓಕೆ, ಮತ್ತೆ ಈಗ ಪಿಂಕ್ ಕಲರ್ನೇ ಸೇರಿಸ್ಕೊಳ್ಳೋಣ.
ಅದಕ್ಕೆ ನಾವಿವಾಗ ಕಾಜಾಪಟ್ಟಿ ಕಡೆ ಅಳತೆ ತಗೊಂಡು ಇಷ್ಟು ಬರ್ತಿದೆ ಅಂತ ನಿಮ್ ಬ್ಲೌಸ್ ರಾಂಗ್ ಆಯ್ತು ಅಂತ ಅರ್ಥ.
ಬ್ಲೌಸ್ ಪ್ರಾಬ್ಲಮ್ ಬರುತ್ತೆ.
ನೋಡಿದ್ರಲ್ಲ, ಮತ್ತೆ ನಾನು ಪಿಂಕೆ ತೊಗೊಂಡಿದ್ದೀನಿ.
ಕಾಜಾ ಪಟ್ಟಿ ಕಡೆಯಿಂದ ತಗೊಂಡ್ರೆ ಎಷ್ಟು ಬಂತು?
ನೋಡಿ, ಇಲ್ಲಿ ಮತ್ತೆ ಫೋಲ್ಡ್ ಮಾಡಿಕೊಂಡು ಪಿಂಕ್ ವಯರ್ನ ಈ ರೀತಿ ಸೇರಿಸ್ಕೊಂಡು ಮತ್ತೆ ರನ್ನಿಂಗ್ ವಯರ್ನ ಮಡಿಸ್ಕೊಂಡಿದ್ದೀನಿ.
9 ಇಂಚಸ್ ಬಂತು. ಓಕೆನಾ? 9 ಬಂತು ನೋಡಿ ಅಲ್ವಾ? ಡಿಫ್ರೆನ್ಸ್ ಇದೆ. ನೀವೇನಾದ್ರು ಕಾಜಾ ಪಟ್ಟಿ ಕಡೆ ಅಳತೆ ತಗೊಂಡು ನೀವೇನಾದ್ರು ಮಾರ್ಕ್ ಹಾಕ್ತು ಅವಾಗ ಮತ್ತೆ ಪ್ರಾಬ್ಲಮ್ ಆಗುತ್ತೆ.
ಕಟ್ ವಯರ್ನ ಈ ರೀತಿಯಾಗಿ ಅದರೊಳಗಡೆಯಿಂದ ತೊಗೊಂಡಿದ್ದೀನಿ.
ಜಾಸ್ತಿ ಅಳತೆ ಬಿಟ್ಟು ಮಾಡ್ಕೋಬೇಕು ಸೈಜ್ ಸಿಕ್ಕಿದಲ್ಲಿ ಪ್ರಾಬ್ಲಮ್ ಆಗುತ್ತೆ.
ನೋಡಿ, ಈ ವಯರು ಕೆಳಗಿರಬೇಕು, ಅದರಿಂದ ಒಳಗೆ ಹಾಕೋ ವಯರ್ನ ನಾವು ಮೇಲ್ಗಡೆಯಿಂದ ತೊಗೋಬೇಕು.
ಎಲ್ಲ ಬ್ಲೌಸ್ಗೂ ಕ್ರಾಸ್ ಬ್ಲೌಸ್ಗೆ 2 ಉದ್ದ ಅಲ್ಲ 2 1 ಎಕ್ಸ್ಟ್ರಾ ತಗೋಬೇಕೆ ಹೊರತು ಜಾಸ್ತಿ ತಗೊಂಡ್ರೆ
ನೋಡಿ, ಈ ರೀತಿ ಮೊದಲು ರನ್ನಿಂಗ್ ವಯರ್ನ ಕೆಳಭಾಗದ ವಯರ್ನ ಎಳ್ಕೋಬೇಕು, ನಂತರ ಮೇಲ್ಭಾಗದ ವಯರು.
ಇದು ಕ್ಲಿಯರ್ ಆಯ್ತಲ್ಲ? ಉಕ್ಸ್ ಪಟ್ಟಿ ಕಡೆನೆ ಅಳತೆ ತಗೋಬೇಕು.
ನೋಡಿ, ಕಾಣಿಸ್ತಾ ಇದೆಯಾ?
ಮೊದಲನೇ ಉಕ್ಸಿನಿಂದ ರೈಟ್ ಶೋಲ್ಡರ್ವರೆಗೂ ಇಲ್ಲಿ ಒಂದು 8 ಇದೆ, ಕರೆಕ್ಟಾಗಿ ತಗೊಂಡಿರೋ ಲೈನು ಇದೆ.
ಇದೇ ರೀತಿ ಈಗ ಡಬಲ್ ಕಲರ್ ಆಗಿರೋದ್ರಿಂದ ನಾನು ಯೆಲ್ಲೋ ಕಲರ್ನ ನಾನು ಅದಕ್ಕೆ ಹಾಕ್ತಾ ಇದ್ದೀನಿ.
8ಕ್ಕೆ ನಾವು 2 ಇಂಚು ಕಚ್ಚಾನ ತಗೋತಾ ಇದೀವಿ. 8ಕ್ಕೆ 2 ಸೇರಿಸಿದ್ರೆ ಎಷ್ಟಾಗತ್ತೆ? 10. ಗುಡ್.
ಓಕೆ, ಈಗ ಇಲ್ಲಿಗೆ ಯೆಲ್ಲೋ ಕಲರ್ ವಯರ್ನ ನಾನು ರನ್ನಿಂಗ್ ವಯರ್ ಒಳಗಡೆ ಹಾಕ್ಕೋತೀನಿ.
ಈ ರೀತಿ ನಾವು ಪೇಪರ್ನ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿ 10 ಇಂಚು ತಗೋಬೇಕು ಒಂದೇ ಸಲ.
ನೋಡಿ, ಈ ರೀತಿಯಾಗಿ ನಾಟ್ನ ರೆಡಿ ಮಾಡ್ಕೋಬೇಕು. ಮತ್ತು ಇಲ್ಲಿ ಒಂದು ಯೆಲ್ಲೋ ಕಲರ್ ವಯರ್ನೇ ನಾನು ಹಾಕ್ಕೋತೀನಿ.
10 ಮಾರ್ಕ್ ಹಾಕೊಳ್ಳಿ. 8 ಇಂಚು 10, 8 + 2 ಹಾಕೋಬೋದು, ಒಟ್ಟಿಗೆನೆ ಹಾಕೊಂಬಿಡಿ, ಒಂದು ಲೈನ್ ಹಾಕೋಬೇಕು. ಓಕೆನಾ? ಕೆಲವರಿಗೆ ಚೆಸ್ಟ್ ಮೆಜರ್ಮೆಂಟ್ 10 ಇರೋರಿಗೆ 10 + 2 12 ಬರುತ್ತೆ. 12ಕ್ಕೆ ನಿಮಗೆ ಪೇಪರ್ ಸಾಕಾಗಲ್ಲ ಅಂತ ಟೆನ್ಷನ್ ಮಾಡ್ಕೋಬೇಡಿ, 10ಕ್ಕೆ ಲೈನ್ ಹಾಕೊಳ್ಳಿ.
ನೋಡಿ,
ಒಂದ್ ನಿಮಿಷ ನನ್ನ ಫೋಟೋದ ಮೇಲೆ ಕ್ಲಿಕ್ ಮಾಡಿ, ಎಲ್ಲ ಪಿನ್ ನೋಡ್ಕೊಳ್ಳಿ.
ಈ ರೀತಿಯಾಗಿ ಮತ್ತೆ ಇನ್ನೊಂದು ನಾಟ್ನ ರನ್ನಿಂಗ್ ವಯರ್ಗೆ ಹಾಕ್ಕೋಬೇಕು.
ಫೋಟೋದ ಮೇಲೆ ಕ್ಲಿಕ್ ಮಾಡಿ, ಅಳತೆ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಪಿನ್ ಅಂತ ಬರುತ್ತೆ, ಮೂರನೇದು ಮಾಡ್ಕೊಳ್ಳಿ. ಗೊತ್ತಾ?
ನಾವಿಲ್ಲಿ 8 ಪೀಸು ಪಿಂಕ್ ತೊಗೊಂಡಿದ್ದೀವಿ, 7 ಪೀಸು ಯೆಲ್ಲೋ ತೊಗೊಂಡಿರೋದ್ರಿಂದ ಈಗ ಇಲ್ಲಿ 3 ಪೀಸಷ್ಟು ಯೆಲ್ಲೋನೇ ಕಂಟಿನ್ಯೂ ಮಾಡೋಣ.
ಇದೊಂದೇ ಕಾಣಿಸುತ್ತೆ ನಿಮ್ಗೆ ಅವಾಗ. ಮಾಡ್ಕೊಂಡ್ರಾ? ಓಕೆ, ಡನ್. ಈಗ ನೆಕ್ಸ್ಟ್ ಬೆನ್ನಿನ ಉದ್ದ. ನಾನು ಇವಾಗ ನಿಮಗೆ ಪ್ಲೈನ್ ಬ್ಲೌಸಲ್ಲೇ ಹೇಳ್ತಾ ಇದ್ದೀನಿ, ಎರಡು ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡ್ಕೊಳ್ಳಿ. ಶೋಲ್ಡರ್ ಇಂದ ಅಳತೆ ತಗೋಬೇಕು.
ಓಕೆನಾ?
ಭುಜದಿಂದ
ಈಗ ಮತ್ತೆ ಕೂಡ 3 ಪೀಸ್ ಕಟ್ ಪೀಸ್ ವಯರ್ನ ನಾನು ಯೆಲ್ಲೋನೇ ಮ್ಯಾಚ್ ಮಾಡಿದ್ದೀನಿ.
ಇಲ್ಲಿದೆಯಲ್ಲ, ಭುಜದಿಂದ ಇಲ್ಲಿವರೆಗೂ ಅಳತೆ ತಗೋಬೇಕು. ಕಾಣಿಸ್ತಾ ಇದೆಯಲ್ಲ?
ನೋಡಿದ್ರಲ್ಲ?
ಇಲ್ಲಿ ಅಳತೆ ತಗೊಂಡಾಗ ಭುಜದಿಂದ ಇಲ್ಲಿವರೆಗೂ ಇದೆ 15 ಇಂಚೆ.
ಓಕೆ, ಈಗ 2 ಪಿಂಕು 3 ಯೆಲ್ಲೋ ಆಗಿದೆ. ಮತ್ತು ನಾವು ಇಲ್ಲಿಗೆ ಏನು ಮಾಡಬೇಕು, 2 ಪೀಸು ಪಿಂಕ್ ವಯರ್ನ ಅಟ್ಯಾಚ್ ಮಾಡೋಣ.
ಇಲ್ಲ ನಿಮ್ಮ ಅಳತೆ ಬ್ಲೌಸ್ ತಗೊಳ್ಳಿ, ಬೆನ್ನಿನ ಅಳತೆ ತಗೊಳ್ಳಿ. ನೋಡಿ, ನಾನು ಕಚ್ಚಾ ಸೇರಿಸಿಲ್ಲ, ಇಲ್ಲೂ ಕೂಡ ನಾನು ಕಚ್ಚಾ ಸೇರಿಸಿಲ್ಲ, ರೆಡಿ ಮಾತ್ರ ತಗೊಂಡಿರೋದು. ಓಕೆನಾ?
ಒಂದೇ ಸಮ ಫೋಲ್ಡ್ ಮಾಡ್ಕೋಬೇಕು.
ಇದು ಬೆನ್ನಿನ ಉದ್ದ.
ಇಲ್ಲಿ ವಯರ್ನ ಈ ರೀತಿ ಏರುಪೇರು ಮಾಡ್ಕೋಬೇಡಿ.
ಬೆನ್ನಿನ ಉದ್ದದಲ್ಲಿ ಪ್ಲೈನ್ ಬ್ಲೌಸ್ಗೆ ನಾವು 1.5 ಎಕ್ಸ್ಟ್ರಾ ತಗೋಬೇಕು, ಲೈನಿಂಗ್ ಬ್ಲೌಸ್ಗೆ ನಾವು 1 ಇಂಚ್ ಎಕ್ಸ್ಟ್ರಾನ ತಗೋಬೇಕು.
ಹಾಕುವಾಗ ಮತ್ತೆ ಕಮ್ಮಿ ಬರುತ್ತೆ, ಒಂದು ಕಡೆ ಕಮ್ಮಿ ಆಗುತ್ತೆ, ಒಂದು ಕಡೆ ಹೆಚ್ಚಾಗುತ್ತೆ, ಅದು ವೇಸ್ಟ್ ಆಗುತ್ತೆ, ಒಂದು ಕಡೆಗೆ ಸಾಲ್ಟೇಜ್ ಬರುತ್ತೆ.
ಇದು ಕ್ಲಿಯರ್ ಆಯ್ತಾ?
ಸೊ ಇದೇ ರೀತಿ ನೇರವಾಗಿ ನೀವು ಫೋಲ್ಡ್ ಮಾಡ್ಕೋಬೇಕು.
ಬೆನ್ನಿನ ಉದ್ದ ಅಳತೆ ತಗೊಳ್ಳೋದು. ಇದ್ರಲ್ಲಿ ಏನು ಡೌಟ್ ಇಲ್ಲ ಅಲ್ಲ? ಕ್ಲಿಯರ್ ಆದ್ರೆ ಹ್ಞೂ ಅನ್ನಿ, ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ ನಾನು.
ಮತ್ತು ಇಲ್ಲಿ 2 ವಯರ್ನ ನಾವು ಪಿಂಕ್ ವಯರ್ನೇ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ.
ಓಕೆ, ಗುಡ್. ನೆಕ್ಸ್ಟ್ ಇದಾಯ್ತಲ್ವಾ?
ಈಗ ಪಿಂಕ್ ವಯರ್ನ ಸೇರಿಸಿ ಒಂದು ನಾಟು,
ಈಗ ನಾನು ಪೇಪರಲ್ಲಿ ನಾನು 13.5ನೇ ತಗೋತೀನಿ. ಬಟ್ಟೆ ತಗೋಬೇಕಾದ್ರೆ 15 ಪ್ಲಸ್ 1.5 ಪ್ಲೈನಿಗೆ 1 ಇಂಚ್ ಎಕ್ಸ್ಟ್ರಾ 16 ಇಂಚಿಗೆ ನಾನು ತಗೋತೀನಿ.
ನೋಡಿ ಈ ರೀತಿ ಒಂದು ನಾಟ್ ಹಾಕಿದ್ದೀನಿ.
ಪೇಪರ್ ಆಗಿರೋದ್ರಿಂದ ನಾನು ಸೆಂಟ್ರಲ್ಲಿ ಲೈನ್ ಹಾಕೊಂತ ಇದ್ದೀನಿ.
ಮತ್ತೊಂದು ಕೂಡ ಈಗ ಪಿಂಕ್ ವಯರಲ್ಲೇ ನಾನು ನಾಟ್ ಹಾಕೋತೀನಿ.
ಕ್ಲಿಯರ್ ಆಯ್ತು? ಓಕೆ, ಈಗ ಈ ಸೈಜ್ ಅವ್ರಿಗೆ ನೆಕ್ ಬಂದು 2,
ನೀವು ಯಾವ ಕಲರ್ ವಯರ್ನ ಬೇಕಾದರೂ ಒಂದು ಜಾಸ್ತಿ ತೊಗೋಬೋದು, ಒಂದು ಕಮ್ಮಿ ತೊಗೋಬೋದು.
ಶೋಲ್ಡರು 3, ಸ್ಲೀವ್ ಆರ್ಮೋಲ್ ಕಂಕಳಿನ ಸುತ್ತ ಬಂದು 5.
ನೋಡಿ, ಈಗ 2 ಪಿಂಕು, 2 ಯೆಲ್ಲೋ, 2 ಪಿಂಕ್ ಆಯಿತು. ಈಗ ಮತ್ತೆ ನಾವಿಲ್ಲಿ 7 ಪೀಸು ಯೆಲ್ಲೋ ಕಲರ್ ತೊಗೊಂಡಿರೋದ್ರಿಂದ ಇನ್ನೂ ಒಂದು ಪೀಸ್ ಇಲ್ಲಿಗೆ ಈಗ ಯೆಲ್ಲೋ ಅಟ್ಯಾಚ್ ಮಾಡೋಣ.
ಒಂದು ನಿಮಿಷ, ಒಂದು ನಿಮಿಷ, ನಾನು ಫಸ್ಟ್ ಅಂತ ಹೇಳ್ತೀನಿ, ನಾನು ಮಾರ್ಕೆಲ್ಲ ಹಾಕಿ ಸುಮ್ಮನೆ ಕರೆದ ಡೌಟ್ ಕ್ಲಿಯರ್ ಮಾಡಿ. ನೀವು ಹೇಳೋಕ್ಕಿಂತ ಮುಂಚೆ ನಾನೇ ಡೌಟ್ ಕ್ಲಿಯರ್ ಮಾಡಿನೇ
ನೋಡಿ, ಮತ್ತೆ 2 ಪೀಸ್ ಆದ ತಕ್ಷಣ ನಾನು ಯೆಲ್ಲೋ ಕಲರ್ನ ಜಾಯಿಂಟ್ ಮಾಡ್ತಾ ಇದ್ದೀನಿ.
ನಮ್ಮ ಎಡಭಾಗ ಬಂದು ಬ್ಯಾಕ್ ಸೈಡು, ನಮ್ಮ ಬಲಭಾಗ ಬಂದು ಫ್ರಂಟ್ ಸೈಡ್.
ಈಗ ಆಯ್ತಲ್ಲ. ಮತ್ತೆ ನಾವೀಗ ಇಲ್ಲಿಗೆ 2 ಪೀಸು ಪಿಂಕ್ನ ಜಾಯಿಂಟ್ ಮಾಡೋಣ.
ಕ್ಲಿಯರ್ ಆಯಿತು. ಬ್ಯಾಕ್ ಸೈಡು ಸ್ಲೀವ್ ಆರ್ಮೋಲ್ ಸೈಡಲ್ಲಿ 1 ಇಂಚ್ ಇಟ್ಕೊಂಡು ನಾವು ಒಂದು ಸೈಡ್ನ ಕಟಿಂಗು, ಫ್ರಂಟಲ್ಲಿ ಅರ್ಧ ಇಂಚ್ ಇಟ್ಕೊಂಡು ಎಕ್ಸ್ಟ್ರಾ ಬರೋದ್ರಿಂದ ಇಲ್ಲಿ ಅರ್ಧ ಇಂಚ್ ಇಂಚು ಈ ರೀತಿ ಎಕ್ಸ್ಟ್ರಾ ಕಟಿಂಗ್ನ ಮಾಡಬೇಕು.
ಜಾಯಿಂಟ್ ಬೇಕಲ್ಲ ಏನಾಗುತ್ತೆ? ಹಾಂ, ಈಗ ಇಲ್ಲಿಗೆ ಮತ್ತೆ ಒಂದು ಪೀಸು ಪಿಂಕ್ ಕಲರ್ದನ್ನ, ಗಣಪತಿ ಕಲರ್ ವಯರನ್ನ ನಾನು ಸೇರಿಸ್ತಾ ಇದ್ದೀನಿ.
ಓಕೆ, ಇದಾದಮೇಲೆ ನಾನೇ ಫಸ್ಟ್ ಹೇಳಿ, ನಿಮ್ಗೆ ಆಲ್ರೆಡಿ ಡೌಟ್ ಬಂದಿದೆ, ಏನು ಅಂತ ನನಗೆ ಗೊತ್ತು, ನಾನೇ ಕ್ಲಿಯರ್ ಮಾಡ್ತೀನಿ. ನೆಕ್ಕು ಶೋಲ್ಡ್ರು ಆರ್ಮೋಲು ಎಷ್ಟೆಷ್ಟು ದಪ್ಪ ತಗೋಬೇಕು ಅನ್ನೋದು ನಿಮ್ಗೆ ಡೌಟ್ ಇರುತ್ತೆ. ಎಸ್ಸಾ?
ಸರಿನಾ? ಮತ್ತೆ ಒಂದು ಗಣಪತಿ ಕಲರ್ ವಯರ್ನೇ ನಾನು ಸೇರಿಸಿದ್ದೀನಿ.
ಇವಾಗ ಸೈಜ್ ವೈಸ್ 32 ಸೈಜ್ ಇರೋರಿಗೆ 2.75, 5.75 ಬರುತ್ತೆ. ಯಾವ ಯಾವ ಸೈಜಲ್ಲಿ ಎಷ್ಟೆಷ್ಟು ತಗೋಬೇಕು, ಬೇಕಾಗುತ್ತೆ ಅನ್ನೋದು ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಇನ್ನೊಂದು ವಯರ್ನು ಕೂಡ ನಾನು ಅದೇ ಕಲರ್ನ ವಯರ್ನ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡೂ ಕೂಡ
ಇದ್ರದ್ದು ನಾನು ಚಾರ್ಟ್ ಕೊಡ್ತೀನಿ, ಎಲ್ಲರೂ ಸೇರಿಸಿ ಒಂದು ನೋಟ್ ಮಾಡಿಸ್ತೀನಿ. ಚಾರ್ಟು ಮಾಡ್ಕೊಂಡು ಚಾರ್ಟ್ ರೆಡಿ ಮಾಡ್ಕೊಳ್ಳಿ, ಓಕೆನಾ?
ಗಣೇಶ ಕಲರ್ ವಯರ್ನೇ ನಾನು ಹಾಕಿದ್ದೀನಿ.
ಸೈಜ್ ವೈಸ್ ಅಂದರೆ ಇವಾಗ ಇದು ಬಂದು 32 ಸೈಜ್.
ಓಕೆ, ಈಗ ಇಲ್ಲಿ ನೋಡಿ ಪಿಂಕ್, ಇಲ್ಲಿ ಕೂಡ ನಾನು ಗಣೇಶ ಕಲರ್ ವಯರ್ ಹಾಕಿದ್ದೀನಿ, ಇಲ್ಲೂ ಗಣೇಶ ವಯರ್ ಹಾಕಿದ್ದೀನಿ, ಮಧ್ಯೆ ಎಲ್ಲೋ ಹಾಕಿದ್ದೀನಿ.
ನಿಮ್ಮ ಇವರ ಚೆಸ್ಟ್ ಮೆಜರ್ಮೆಂಟ್ ಬಂದು 32 2 ಇರೋದ್ರಿಂದ ನೆಕ್ಸ್ಟ್ 32 4 ಬರುತ್ತೆ. 2 3 5 ಬರುತ್ತೆ.
ಇನ್ಮೇಲೆ ಈಗ ನಾವು ಇಲ್ಲಿಗೆ ಯಾವ್ದು ಹಾಕಬೇಕು ಗೊತ್ತಾಗ್ತಾ ಇದೆ ಅಲ್ಲ ನಿಮ್ಗೆ ಆಲ್ರೆಡಿ?
ಈ ಸೈಜ್ ಈಗ 34 ಅಂದರೆ 34ದಲ್ಲಿ 2, 3, 5, 5 ಬರುತ್ತೆ.
ಓಕೆ, ಇಲ್ಲಿಗೆ ನಾವೀಗ ಅರಿಶಿನ ಕಲರ್ ವಯರ್ನೇ ನಾವು ಹಾಕೋಣ.
32 ಮಾತ್ರನೇ ಬರುತ್ತೆ.
ಇನ್ನು ಉಳಿದ 3 ಪೀಸ್ ವಯರ್ ಏನಿದೆ ಆ 3 ಪೀಸು ಯೆಲ್ಲೋ ಕಲರ್ ವಯರ್ನ ನಾವು ಇಲ್ಲಿಗೆ ಸೇರಿಸ್ಕೊಳ್ಳೋಣ.
ಕಮ್ಮಿ ಇದ್ದವ್ರಿಗೆ ಕಮ್ಮಿ ಬರುತ್ತೆ, ಎಕ್ಸ್ಟ್ರಾ ಕಮ್ಮಿ ಬರುತ್ತೆ. ಅಂದರೆ 30ಯಿಂದ ಒಳಗಡೆ ಇರೋರಿಗೆ 2, 1, 3, 4, 4.75 ಬರುತ್ತೆ. ಇದ್ರದ್ದು ಚಾರ್ಟ್ ನಾನು ನಾಳೆ ಕೊಡ್ತೀನಿ, ಸೈಜ್ ವೈಸ್ ಚಾರ್ಟ್ನ ಕೊಡ್ತೀನಿ. ಎಲ್ಲ ಡೌಟ್ಸು ಬರುತ್ತೆ, ಅದ್ರ ಜೊತೆಗೆ ರನ್ನಿಂಗು ಬರುತ್ತೆ.
ನೋಡಿ, ಮತ್ತೆ 3 ಯೆಲ್ಲೋ ಕಲರ್ ವಯರು ಅಂದರೆ ಹಳದಿ ವಯರ್ನ ನಾನು ಸೇರಿಸ್ಕೊತಾ ಇದ್ದೀನಿ.
ಶುಕ್ರವಾರ ಹಳೆ ಪ್ಯಾಟರ್ನ್ ಹೊಸ ಪ್ಯಾಟರ್ನ್ ಎರಡನ್ನೂ ಸೇರಿಸಿ ಚಾರ್ಟ್ ರೆಡಿ ಮಾಡ್ತೀನಿ. ಅದು ಟೈಪ್ ಮಾಡಿ ಕಳ್ಸೋಣ ಅನ್ಕೋತಾ ಇದ್ದೀನಿ, ಟೈಪ್ ಮಾಡೋಕೆ ನಂಗೆ ಪುರ್ಸೊತ್ತಾಗ್ತಿಲ್ಲ. ಲೈವಲ್ಲೇ ಎಲ್ರಿಗೂ ಡೌಟ್ ಕೇಳಿದ್ರು ಲೈವಲ್ಲೇ ಬರೆಸ್ತೀನಿ, ಬರ್ಕೊಳ್ಳುವಂತೆ, ಓಕೆನಾ? ಮತ್ತೆ 40 ಸೈಜ್ ಇರೋರಿಗೆ ನೆಕ್ಕು 38 ಇರೋರಿಗೆ 2 ಕಾಲು ಶೋಲ್ಡರ್ 3 ಕಾಲು, ಸ್ಲೀವ್ ಆರ್ಮೋಲ್ ಬಂದು 5 ಕಾಲು 5 ಕಾಲು ಬರುತ್ತೆ, ಓಕೆನಾ?
ಈಗ ಎರಡನೇ ವಯರ್ನ ನಾನು ಸೇರಿಸ್ಕೊಂಡಿದ್ದೀನಿ.
40 ಇರೋರಿಗೆ 2.5, 3.5, 5.5 5.5 ಬರುತ್ತೆ.
ಇನ್ನು ಒಂದು ಪೀಸು, ಲಾಸ್ಟ್ ಪೀಸ್, 7 ಪೀಸ್ ಕಟ್ ಮಾಡಿದ್ಯಲ್ಲ ಅದರಲ್ಲಿ ಇನ್ನು ಒಂದು ಕೊನೆ ಪೀಸ್ನ ನಾವು ಈಗ ಅಲ್ಲಿಗೆ ಸೇರಿಸ್ಕೋಬೇಕು.
ಯಾವುದೇ ಪ್ರಾಬ್ಲಮ್ ಬಂದರೆ ಡೌಟ್ ಕರೆಕ್ಟಾಗಿ ಕಾಪಿ ಮೆಜರ್ಮೆಂಟ್ ಬ್ಲೌಸಲ್ಲಿ. ಇಷ್ಟು ಕ್ಲಿಯರ್ ಆಯ್ತಲ್ಲ? ಈಗ ಡೌಟ್ಗಳು ಕೇಳಿ.
ಈಗ ನೋಡಿ,
ಯಾರು ಒಬ್ಬೊಬ್ರು ಹೇಳಪ್ಪ,
ಓಕೆ, ಈಗ ಇದು ಕೂಡ ಕಂಪ್ಲೀಟ್ ಆಯಿತು. ಇದು ಎಲ್ಲ ನೋಡಿ ಇಷ್ಟು ಕೂಡ ಆಯ್ತಲ್ವಾ.
ಯಾರು ಕೇಳ್ತಾ ಇರೋದು?
ಈಗ ಲಾಸ್ಟಲ್ಲಿ ಏನು ಮಾಡಬೇಕು, ಇನ್ನೆರಡು ಪಿಂಕ್ ಗಣೇಶ ಕಲರ್ ವಯರ್ ಏನಿದೆ ಅದನ್ನು ನಾವು ನಾಟ್ನ ಹಾಕ್ಕೊಳ್ಳೋಣ.
ರಂಜಿತನ ಕಂದ. ಇಲ್ಲ, ಇದು ಸ್ಲೀವ್ ಮಾರ್ಕಲ್ಲಿ ಕೇಳ್ತಾ ಇದ್ದಾರೆ. ಸ್ಲೀವ್ ಮಾರ್ಕ್ ಹಾಕಿ ಎರಡು ಮ್ಯಾಚ್ ಆಗಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದೀರಾ?
ನೋಡಿ, ಇದನ್ನು ಕೂಡ ಇಲ್ಲಿಗೆ ಜೋಡಿಸ್ಕೊಳ್ಳೋಣ.
ಎಸ್,
ಅಲ್ಲಿಗೆ ನಮ್ಗೆ ಆರ್ಮೋಲ್ ರೌಂಡು ನೀವು ಜಾಸ್ತಿ ಯಾವುದನ್ನು ಕಟ್ ಮಾಡ್ಕೊಂಡಿರ್ತೀರ ಆ ವಯರ್ನ ಈ ರೀತಿ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಮಧ್ಯ ನೀವು ಹಾಕುವಾಗ ಸ್ವಲ್ಪ ನೋಡಿ ಒಂದು ಸಲ ಕನ್ಫರ್ಮ್ ಮಾಡಿಕೊಂಡು ಅದು ಯಾವುದು ಎಲ್ಲಿಗೆ ಬರಬೇಕು ಅನ್ನೋದು ನೋಡ್ಕೊಂಡು ಹಾಕ್ಕೊಂಡಾಗ ಆ ಬ್ಯಾಗು ನೋಡೋಕ್ಕೂ ಕೂಡ ಒಂಥರ ತುಂಬ ಸುಂದರವಾಗಿ ಕಾಣಿಸುತ್ತೆ, ನೋಡೋರ್ಗೂ ಬೇಗ ಇಷ್ಟ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಈ ರೀತಿ ಹಾಕ್ಕೊಳ್ಳೋದ್ರಿಂದ ಬ್ಯಾಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಮ್ಮ ಬೇಸಿಕ್ಕು ಇಲ್ಲಿಗೆ ಕಂಪ್ಲೀಟ್ ಆಯಿತು ಅಲ್ವಾ? ನೋಡಿದ್ರಲ್ಲ ಯಾವ ವಯರ್ನ ಎಲ್ಲಿಗೆ ಸೇರಿಸ್ಕೋಬೇಕು ಅಂತ. ನೋಡಿ, ನಾನು ಮೊದಲು ರನ್ನಿಂಗ್ ವಯರ್ನ ಬಂದು ಹಳದಿ ಕಲರ್ನ ತೊಗೊಂಡಿದ್ದೀನಿ. ಹಳದಿ ಕಲರ್ಗೆ 8 ಪೀಸು ಈ ಗಣೇಶ ಕಲರ್ ವಯರ್ನ ತೊಗೊಂಡಿದ್ದೀನಿ. ಯೆಲ್ಲೋ ಕಲರ್ ಅರಿಶಿಣದ ಕಲರ್ ವಯರ್ನ 7 ಪೀಸ್ ತೊಗೊಂಡಿದ್ದೀನಿ. ಈ ರೀತಿಯಾಗಿ ನಾನು ಜಾಯಿಂಟ್ ಮಾಡಿದ್ದೀನಿ. ಇಲ್ಲಿ ಗಣೇಶ ಕಲರ್ 2, 3 ಹಳದಿ, ಮತ್ತೆ 2 ಪಿಂಕ್ ಕಲರ್, ಮತ್ತೆ ಒಂದು ಹಳದಿ, ಇಲ್ಲಿ ಮತ್ತೆ ಗಣೇಶ ಕಲರ್, ಮತ್ತೆ ಹಳದಿ, ಮತ್ತೆ ಗಣೇಶ ಕಲರ್. ಇಲ್ಲಿಗೆ ಇದು ಬೇಸಿನ ಮೊದಲನೇ ಸಾಲು ಕಂಪ್ಲೀಟ್ ಆಗಿದೆ. ಸೊ ಇಷ್ಟನ್ನು ನೀವು ಕೂಡ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಆ ಕಡೆ ಈ ಕಡೆ ಬೇಸ್ನ ಯಾವ ಥರ ಹಾಕ್ಕೋಬೇಕು ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಇದನ್ನು ಈಗ ನಮ್ಮ ಮೇಡಮ್ಗೆ ಕರೆದು ತೋರ್ಸೋಣವಾ? ಮ್ಯಾಮ್ ಆಗಿದೆ.
ಓಕೆ, ಓ ಡಬಲ್ ಕಲರ್ ಹಾಕ್ಬಿಟ್ಟಿದ್ರೆ ಇವತ್ತು.
Yes ma'am, ಹೇಳಿದ್ವಲ್ಲ ma'am double colour ಅಂತ.
Good. Yes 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 yes, ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ನು ಚೆನ್ನಾಗಿದೆ, ಸೂಪರ್ ಆಗಿದೆ. ನೋಡ್ಕೊಂಡ್ರೆ ನಾವು ಕಲ್ತ್ರಾ ನೀವು? ಮ್ಯಾಮ್ ಕಲಿತಾ ಇದೀವಿ ಮ್ಯಾಮ್ ಅಂತಿದ್ದೀರಾ? ಗುಡ್ ಗುಡ್, ಚೆನ್ನಾಗಿದೆ ಮ್ಯಾಮ್. ಇದು ಫುಲ್ಲು ದೊಡ್ಡ ಸೈಜ್ ಬರುತ್ತೆ ಅಲ್ವಾ ಇದು?
ದೊಡ್ಡ ಸೈಜ್ ಬರುತ್ತೆ ಮ್ಯಾಮ್.
ಹ್ಞೂ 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 ಚೆನ್ನಾಗಿದೆ. ನೋಡಿ, ಏನಾದ್ರು ಡೌಟ್ಗಳಿದ್ರೆ ಕಮೆಂಟ್ಸ್ ಮಾಡಿ, ಮೇಡಮ್ ನೆಕ್ಸ್ಟ್ ಇದರಲ್ಲಿ ಹೇಳ್ಕೊಡ್ತಾರೆ, ಓಕೆನಾ? ಸರಿ, ತುಂಬಾ ಚೆನ್ನಾಗಿ ಬಂದಿದೆ. ನೀವು ಇದನ್ನೇ ಹೆಂಗೆ ಕಲಿತಾ ಇರಿ, ಒನ್ ಬೈ ಒನ್ ಹೆಂಗೆ ತಗೋಬೇಕು ಅನ್ನೋದು ಕೂಡ ಅವ್ರು ಹೇಳ್ಕೊಡ್ತಾರೆ. ಅವ್ರು ಹೇಳ್ಕೊಟ್ಟಂಗೆ ಫಾಲೋ ಮಾಡಿ. ಇದು ವಿಡಿಯೋ ಮುಗಿಯೋದ್ರೊಳಗೆ ನೀವು ಆರಾಮಾಗಿ ಒಂದು ಬ್ಯಾಗ್ ರೆಡಿ ಮಾಡ್ಕೊಂಡು, ಮ್ಯಾಮ್ ಬ್ಯಾಗ್ ರೆಡಿ ಆಯಿತು, ಆಮೇಲೆ ನಾವು ಹೂವು ಹಾಕೊಂಡು ಹೋಗ್ತಿದ್ವಿ, ಹಾಲು ತರಕ್ಕೆ ಹೋಗ್ತಿದ್ವಿ ಅಂತ ಕಮೆಂಟ್ ಮಾಡಬೇಕು. <laughs> ಓಕೆ ಸರಿ, Okay.
Okay ma'am.
Okay ಕಣ್ರ, ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಕಲ್ತ್ಕೊಳ್ರಿ, ನಮ್ಮ ಮ್ಯಾಮ್ ಹೇಳ್ಕೊಡ್ತಾ ಇದ್ದಾರೆ, ನೀವು ಕಲೀರಿ ಅಂತ ಎಲ್ರಿಗೂ ಶೇರ್ ಮಾಡಬೇಕು. ಆಮೇಲೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಏನು ಮಾಡಬೇಕು? ಪಟ್ ಅಂತ ಸಬ್ಸ್ಕ್ರೈಬ್ ಆಗಬೇಕು, ವಿಡಿಯೋ ನೋಡಬೇಕು. Okay, bye.